ಹಾಯ್ ಗಾಯ್ಸ್, ನಾನು ಇವತ್ತು ನಿಮ್ಗೊಂದು ಬ್ಯೂಟಿಫುಲ್ ಆದಂತ ಒಂದು ಟೆಂಪಲ್ ತೋರಿಸ್ತೀನಿ. ನೀವ್ಯಾರಾದ್ರೂ ಗೋಕರ್ಣಕ್ಕೆ ಬಂದ್ರೆ ಈ ಪ್ಲೇಸ್ನ ಮಿಸ್ ಮಾಡ್ಕೊಂಡಿದ್ರೆ ಖಂಡಿತ ಈ ರೀಲ್ಸ್ನ ಅವ್ರಿಗೆ ತೋರಿಸಿ. ಎಷ್ಟು ಸಖತ್ತಾಗಿದೆ ಅಂತಂದ್ರೆ ಈ ಪ್ಲೇಸು ಅಷ್ಟು ಚೆನ್ನಾಗಿದೆ. ನಾನು ಇವತ್ತು ಹೋಗ್ತಾ ಇರೋದು ಯಾವ ಪ್ಲೇಸ್ ಅಂತ ನಿಮ್ಗೆ ತೋರಿಸ್ತೀನಿ. ಇವಾಗ ನಾನು ಗೋಕರ್ಣದಲ್ಲಿ ಇದ್ದೀನಿ. ಅಲ್ಲಿಂದ 2 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ನಾವು ಹೋಗ್ತಾ ಇರೋ ಟೆಂಪಲ್ ಹೆಸರು ಬಂದು ಗೋಗರ್ಭ ಟೆಂಪಲ್. ಟೆಂಪಲ್ ಮಾತ್ರ ಎಷ್ಟು ಸಖತ್ತಾಗಿದೆ ಅಂತ ಗೊತ್ತಾದ್ರೆ ಫ್ರೆಂಡ್ಸ್, ನೀವಂತೂ ನೆಕ್ಸ್ಟ್ ಲೆವೆಲ್. ನೀವು ಮಿಸ್ ಮಾಡ್ಕೊಂಡಿದ್ದೀರಾ ಲೈಫಲ್ಲಿ ಇದೊಂದು ಪ್ಲೇಸ್ನ ಅಂತ ಅನ್ಸ್ಬಿಡುತ್ತೆ ಮಾತ್ರ. ಅಷ್ಟು ಸಖತ್ತಾಗೈತ್ ಮಾತ್ರ. ರೋಡು ಅಷ್ಟು ಚೆನ್ನಾಗೈತೆ, ರೋಡ್ ಬಗ್ಗೆನೂ ಮಾತಾಡಂಗಿಲ್ಲ. ನಾನು ನನ್ನ ಫ್ರೆಂಡ್ಸ್ ಬೆಳಿಗ್ಗೆ 10 ಗಂಟೆಗೆ ಹೋದವರು. ಇಲ್ಲಿಂದ ಹೋಗ್ಬೇಕಾದ್ರೆ ಸ್ಟಾರ್ಟಿಂಗ್ ಒಂದು ರೋಡ್ ಮಾತ್ರ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ. ಅದ್ ಬಿಟ್ರೆ ಕಲ್ ರೋಡು ಮಾತ್ರ. ಸುತ್ತಮುತ್ತ ಗಿಡ ಮರಗಳೇ ಐತೆ ಫ್ರೆಂಡ್ಸ್ ಮಾತ್ರ. ಸೂಪರ್ ಆಗೈತೆ ಪ್ಲೇಸ್ ಮಾತ್ರ. ನೀವೇನಾದ್ರೂ ಈ ಕಡೆ ಬಂದಾಗ ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ಟೈಮ್ ಬಂದಾಗ ಯಾವುದೇ ಕಾರಣಕ್ಕೂ ಈ ಪ್ಲೇಸ್ ಮಾತ್ರ ಮಿಸ್ ಮಾಡ್ಕೋಬೇಡಿ. ಎಷ್ಟು ಸಖತ್ತಾಗೈತೆ ನೋಡಿ. ಬರೀ ಕಾಡು, ಯಾವ್ದೋ ಕಾರ್ ಬೇರೆ ಪಾಸ್ ಆಗ್ತೈತೆ. ಆಮೇಲೆ ಸುತ್ತ ಮರ ಗಿಡಗಳು ಇದೇ ಇರೋದು ಫ್ರೆಂಡ್ಸ್ ಮಾತ್ರ. ಟೆಂಪಲ್ ಎಷ್ಟು ಸಖತ್ತಾಗಿದೆ ಅಂತಂದ್ರೆ, ಟೆಂಪಲ್ ಹತ್ರ ಕರ್ಕೊಂಡು ಹೋಗ್ತಾ ಇದೀನಿ ತಾಳಿ. ನೀವು ಹೋಗ್ಬೇಕಾದ್ರೆ ಇಲ್ಲೇ ಲೆಫ್ಟ್ ಅಲ್ಲೇ ಗೋಗರ್ಭ ಅಂತ ಟೆಂಪಲ್ ಇದ್ದಿರುತ್ತೆ. ನೀವು ಇಲ್ಲೇ ಸೈಡ್ಗೆ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಇಲ್ಲಿಂದ ಸ್ವಲ್ಪ ನಡ್ಕೊಂಡು ಹೋಗ್ಬೇಕು. ಅಲ್ಲಿ ಕಾಣಿಸ್ತಿದ್ಯಲ್ಲ ಫ್ರೆಂಡ್ಸ್, ಅದೇನೆ ಗೋಗರ್ಭ ಟೆಂಪಲ್. ನಾನು ಫಸ್ಟ್ ಟೈಮ್ ಹೋಗಿರೋದು. ನನ್ಗೆ ಸಖತ್ತಾಗಿದೆ ಅಂತಂದ್ರೆ ಒಳಗಡೆ ಅಂತೂ ಹೋಗಕ್ಕೆ ಆಗ್ಲಿಲ್ಲ. ಬೈಕ್ ನ ನೀವು ಅಲ್ಲೇ ಡ್ರಾಪ್ ಮಾಡಿ ಬರ್ಬೇಕಾಗುತ್ತೆ. ಮೇನ್ ರೋಡ್ ಅಲ್ಲಿ ನಿಲ್ಸ್ಬಿಟ್ಟು ಒಳಗಡೆ ನಡ್ಕೊಂಡು ಸ್ವಲ್ಪ ಒಂದು 500 ಮೀಟರ್ ನಡ್ಕೊಂಡ್ ಬಂದ್ರೆ ಸಾಕು, ಈ ಪ್ಲೇಸ್ ಇಲ್ಲಿದೆ. ನೀವು ಹೋಗ್ಬೇಕಾದ್ರೆ ಸ್ಲಿಪ್ಪರ್ನೆಲ್ಲ ಇಲ್ಲೇ ಬಿಟ್ಟು ಒಳಗಡೆ ಹೋಗಿ. ಅಷ್ಟು ಸಖತ್ತಾಗಿದೆ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ನನಗೂ ಎಷ್ಟು ಭಯ ಆಗ್ತಿದೆ ಅಂದ್ರೆ ಎಕ್ಸೈಟ್ ಆಗ್ಬಿಟ್ಟಿದೀನಿ. ನನಗೆ ಹೋಗ್ಲಾ ಬೇಡವಾ ಅಂತ ನನ್ನ ಫ್ರೆಂಡು ಎರಡ್ ಸತಿ ಯೋಚನೆ ಮಾಡಿ, ಏನಾದ್ರೂ ಆಗ್ಲಿ ನಾನು ನೋಡ್ಲೇಬೇಕು ಅಂದ್ಬಿಟ್ಟು ಒಳಗಡೆ ಕೊನೆಗೆ ನುಗ್ದೆ ಫ್ರೆಂಡ್ಸ್. ದೇವಸ್ಥಾನ ನೋಡಿ ಕಂಗಾಲ ಆಗ್ಬಿಟ್ಟೆ ಫ್ರೆಂಡ್ಸ್, ಆ ತರ ಇದೆ ನೋಡಿ. ಫುಲ್ಲು ಗುಹೆ, ಏನ್ ಗುಹೆ ಮಧ್ಯೆ ಎಷ್ಟು ಆ ಕಡೆ ಸೈಡು ಫುಲ್ಲು ನೋಡಿ, ಆ ಕಡೆ ಫುಲ್ಲು ಒಳಗಡೆ ಬೇರೆ ಹೋಗ್ಬೇಕು. ಒಬ್ನೇ ಹೋಗ್ತಾ ಇದೀನಿ, ಫುಲ್ಲು ಅಲ್ಟಿಮೇಟ್ ಭಯ ಬೇರೆ ಆಗ್ಬಿಟ್ಟೈತೆ ನನ್ಗೆ. ನಾನು ಹೋದಾಗ ಯಾರು ಬಂದಿರ್ಲಿಲ್ಲ ಮಾತ್ರ. ಇವಾಗ ನಾನೇ ಫಸ್ಟ್ ಮತ್ತೆ ನನ್ನ ಫ್ರೆಂಡ್ ಇಬ್ರು ಹೋಗಿದ್ವಿ. ಇದೇ ನೋಡಿ ಫ್ರೆಂಡ್ಸ್, ಶಿವನ್ ದೇವಸ್ಥಾನ ಇರೋದು. ಇದೇ ಶಿವಂದು ಲಿಂಗ ಇಲ್ಲೇ ನೋಡಿ. ಫುಲ್ಲು ಗುಹೆ, ಆ ಕಡೆ ಎಲ್ಲ ಬಾವಲಿಗಳು ಸುಂದು ಬರ್ತೈತೆ ನೋಡಿ. ಮೇಲಿಂದ ಕರೆಕ್ಟಾಗಿ ಸೂರ್ಯನ ಕಿರಣಗಳು ಕೆಳಗಡೆ ಅಪ್ಪಳಿಸ್ತಾ ಇರುತ್ತೆ. ನಾವು ಕರೆಕ್ಟಾಗಿ ಇಲ್ಲಿ ನಿಂತ್ಕೊಂಡ್ರೆ ನಮ್ಮ ಪ್ರತಿಬಿಂಬ ಶಿವಂದು ಇದಕ್ಕೆ ಕಾಣಿಸುತ್ತೆ ಕರೆಕ್ಟಾಗಿ. ನಾವು ಹಾಕೊಂಡಿರ್ ಯಾವ್ದು ಡ್ರೆಸ್ ಹಾಕೊಂಬಂದಿರ್ತೀವಿ, ವೈಟ್ ಹಾಕೊಂಬಂದಿದ್ರೆ ಯಾವ ಡ್ರೆಸ್ ಆದ್ರೂ ಹಾಕೊಂಬರ್ಲಿ ಆ ತರ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಫುಲ್ಲು ಬಾವಲಿಸುಗಳು ಇರೋದು. ಯಪ್ಪ, ಸೌಂಡ್ ಅಂತೂ ಯಾವ ತರ ಟಕ ಟಕ ಅಂತ ಅಂತೈತೆ. ನಾನಂತೂ ಒಬ್ನೇ, ನಮ್ ಫ್ರೆಂಡ್.
ಸೂಪರ್ ಆಗೈತೆ ಪ್ಲೇಸ್ ಮಾತ್ರ, ಎರಡನೇ ಮಾತೇ ಆಡಂಗಿಲ್ಲ. ಕಣಿವೆ ಮಾತ್ರ ಸಖತ್ತಾಗೈತೆ. ಯಾರು ಬಂದಿಲ್ಲ, ನಾನ್ ಮಾತ್ರ ಬಂದಿದ್ದೀನಿ.
ಶಿವನ ಗುಹೆ ನೋಡಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್, ಅಷ್ಟು ಸಖತ್ತಾಗೈತೆ ಈ ಗುಹೆ. ಯಾರಾದ್ರೂ ಮಿಸ್ ಮಾಡ್ಕೊಂಡಿದ್ರೆ ಒಂದ್ಸರಿ ಬಂದೋಗಿ ಫ್ರೆಂಡ್ಸ್.
ದೇವಸ್ಥಾನ ಮಾತ್ರ ಸೂಪರ್ ಆಗಿ ಅಮೇಜಿಂಗ್ ಐತೆ. ಯಾರಾದ್ರೂ ಒಬ್ಬೊಬ್ರೆ ಬಂದ್ರೆ ಅಂತೂ ಹೋಗೋದೇ ಇಲ್ಲ. ನಾವು ಒಂದಿಬ್ರು ಬಂದಿರೋದಕ್ಕೆ ಪರವಾಗಿಲ್ಲ. ಅದ್ರಲ್ಲಂತೂ ನಮ್ ಫ್ರೆಂಡ್ ಬರಕ್ಕೆ ಹೋಗಿಲ್ಲ, ಒಬ್ನೇ ಹೋದೆ. ಅಪ್ಪ, ಸಖತ್ತಾಗೈತೆ ದೇವಸ್ಥಾನ. ನೀವು ಯಾರಾದ್ರೂ ಈ ಕಡೆ ಬಂದಾಗ ನೋಡ್ಕೊಂಡು ಹೋಗಿ. ಕರೆಕ್ಟ್ ಆಗಿ ರೋಡ್ ಇಲ್ಲ ಅಷ್ಟೇ. ರೋಡು ಇಲ್ಲಿ ಗೂಗಲ್ ಮ್ಯಾಪ್ ಬಂದ ಹತ್ರ ಬಂದಾಗ ಇಲ್ಲಿ ಬೈಕ್ ಪಾರ್ಕ್ ಮಾಡ್ಬಿಡಿ. ಬೈಕ್ ಪಾರ್ಕ್ ಮಾಡ್ಕೊಂಡು ನಂತರ ನಡ್ಕೊಂಡು ಇಲ್ಲಿಂದ ಜಸ್ಟ್ 200 ಮೀಟರ್ಸ್ ಸಮಥಿಂಗ್ ಅಲ್ಲಿ ನಡ್ಕೊಂಡು ಹೋದ್ರೆ, ಇಲ್ಲಿ ಪಾರ್ಕ್ ಮಾಡ್ಬಿಟ್ಟು ನೀವು ಇಲ್ಲಿಂದ ಹಿಂಗ್ ನಡ್ಕೊಂಡು ಜಸ್ಟ್ ಆ ಇದ್ದಿದ್ದಿಗೆಲ್ಲ ಅಲ್ಲಿ ಒಂದ್ ಮರ ಕಾಣಿಸ್ತಿದೆಯಲ್ಲ, ಮರದಿಂದ ಕೆಳಗಡೆನೆ ಇರೋದು, ಗೊತ್ತೇ ಆಗಲ್ಲ ಮಾತ್ರ.
ಯಾರೆಲ್ಲ ನಮ್ಮ ಪೇಜ್ ನೋಡ್ತಾ ಇದ್ದೀರಾ, ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಹೆಚ್ಚಿನ ಕಂಟೆಂಟ್ಗಾಗಿ ಫಾಲೋ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಮತ್ತೆ ಬೇರೆ ಪ್ಲೇಸ್ ಕರ್ಕೊಂಡು ಹೋಗ್ತೀನಿ. ವಿಡಿಯೋ ಇಲ್ಲಿಗೆ ಎಂಡ್ ಆಗಲ್ಲ. ಮತ್ತೆ ಎಲ್ಲೋ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಅಲ್ಲಿ ಹೋಗಿದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ಸಿಗೋಣ ಮತ್ತೆ, ಬಾಯ್ ಫ್ರೆಂಡ್ಸ್.